ನನಗೆ ನೋಡಂಗೆ ಆಗ್ಬಿಟ್ಟೈತೆ.
ಯಾರನ್ನ ನೋಡಂಗಾಗಿದೆ ಅಜ್ಜಿ?
ಮಕ್ಕಳನ್ನ.
ಮಕ್ಕಳನ್ನ ನೋಡಂಗಾಗಿದ್ಯಾ? ಅಲ್ಲ, ನಿನ್ಗೇನೋ ನೋಡ್ಬೇಕಂತ ಆಸೆ ಇದೆ, ಅವ್ರು ಯಾಕೆ ಮತ್ತೆ ಆಸೆ ಇಟ್ಕೊಂಡಿಲ್ವಲ್ಲ ಅಜ್ಜಿ?
ಇಟ್ಕೊಂಡವ್ರೆ, ಆದರೆ ಬರಲ್ಲ ಅಷ್ಟೇ.
ಯಾಕಜ್ಜಿ ಬರಲ್ಲ? ನಿನ್ನ ಎಣ್ಣೆ ಗಿಣ್ಣೆ ಹೊಡೆಯಲ್ವಾ ಅಜ್ಜಿ?
ಇವನು ಹಂಗಿದ್ದಾನೆ.
ಅಜ್ಜಿ, 90 ಗಿಂಟಿ ಹೊಡೆಯಲ್ವಾ ಅಜ್ಜಿ ನೀನು? ಇನ್ಯಾವ್ದು ಹೊಡಿತೀಯ?
ಯಾರು ಹೊಡೆಯಲ್ಲ, ನಮ್ಮ ಮನೇಲಿ ಯಾರು ಹೊಡೆಯಲ್ಲ.
ಯಾರು? ನಂಗೆ ಕೊಡ್ಸು ಮತ್ತೆ. ಆ? ಕೊಡ್ಸಲ್ವಾ?
ನೀನು ಕುಡಿತೀಯಪ್ಪ.
ಆ?
ಸದ್ಯ ಬೇಡ.
ಬೇಡ ಅಂತೀಯ ಈಗ?
ಅದೊಂದು ಸವಾಸ ಬೇಡ.
ಸವಾಸ ಬೇಡ ಅಂತೀಯಾ? ಈಗ ನನ್ನ ಹೆಂಡ್ತಿಗೆ ಡೈವರ್ಸ್ ಕೊಡೋಣ ಅಂತ ಯೋಚನೆ ಮಾಡಿದ್ದೀನಿ. ನನ್ನ ಹೆಂಡ್ತಿಗೆ ಡೈವರ್ಸ್ ಕೊಟ್ಬಿಟ್ಟು ನಿನ್ನೆ ಮದುವೆ ಆಗೋಣ ಅಂತ.
ಅಯ್ಯೋ ಪಾಪ, ಅವಳಿಗೆ ನನ್ನ ಕಂಡ್ರೇನೆ ಆಸೆ.
ಆ. ಅದೇ ಕೊಟ್ಬಿಡ್ಲಾ ಮಂಜುಳಂಗೆ?
ಬೇಡ.
ಆ? ನನಗೆ ನಿನ್ಕಂಡ್ರೆ ಆಸೆ, ನಿನ್ನೆ ಮದುವೆ ಆಗೋಣ ಅಂತ ನಾನು.
ಅಯ್ಯೋ, ಇನ್ನೊಂದು ಸಾರಿ ಆ ಮುದುಕಿನ.
ಏಯ್, ನೀನ್ ಮುತ್ತಿಗೆ ಅಂತ ಯಾರು ಹೇಳಿದ್ದು?
ಇಲ್ಲ, ಇನ್ನು ಹುಡುಗಿ.
ಇನ್ನು ಈಗ 18 ವರ್ಷ ನಿನಗೆ. ಆ? ನೋಡಿಲಿ, ಕೆನ್ನೆ ಎಲ್ಲ ಎಷ್ಟು ಕೆಂಪು ಕೆಂಪಿಗೆ ಬೆಳ್ಳಗೆ ಮುದ್ದು ಮುದ್ದಾಗವೆ. ಆ?
ಇವಾಗ ವಯಸ್ಸಾಯ್ತು ಬಿಡೋಣ, ಹೋಗ್ಲಿ.
ಹಾಂ.
ಏನಾಗಬೇಕಾಗಿದೆ ಇದ್ದು.
ಹಂಗಂತೀಯ ಅಜ್ಜಿ? ಈಗ ಮಂಜುಳಮ್ಮ ನೋಡ್ಸ್ಬಿಡ್ಲಾ?
ಬೇಡ.
ಹಾಂ, ಬೇಡ, ಚೆನ್ನಾಗಿಲ್ಲ.
ಏನಾಗಿದ್ದಾಳೆ ಅವಳು?
ಕಪ್ಪುಗವಳೆ.
ಏನು ಕಪ್ಪಗಿಲ್ಲ.
ಹಾಂ.
ಚೆನ್ನಾಗವಳು.
ಹೌದಾ? ಅದಕ್ಕೆ ಜಗಳ ಆಡ್ದೆ ಇವತ್ತು, ಎರಡು ಇಕ್ಕಿದ್ದೀನಿ.
ನನಗೆ ಅವಳನ್ನ ಕಂಡ್ರೇನೆ ತುಂಬ ಇಷ್ಟ.
ಹೌದಾ? ಯಾರನ್ನ, ಮಂಜುಳನ? ಯಾಕೆ?
ನಮ್ಮಂಗೆ ಚೆನ್ನಾಗಿದ್ದಾಳಲ್ಲ ಅದಕ್ಕೆ.
ಓಹ್, ನಿನ್ ಥರ ಮುದ್ದು ಮುದ್ದಾಗವಳೆ ಅಂತ. ನಾನು ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಅಜ್ಜಿ, ಇವತ್ತು ಹೊಡೆದು ಓಡಿಸ್ಬಿಡ್ತೀನಿ ಅವ್ರ ಅಮ್ಮನ ಮನೆಗೆ. ಆ?
ಎಲ್ಲಿಗೂ ಓಡಿಸ್ಬೇಡ, ಎಲ್ಲಿಗೂ ಹೋಗೋದು ಬೇಡ ಅವಳು.
ಓಡಿಸ್ಬಿಡ್ತೀನಿ, ಬೇಡ, ತುಂಬ ಟಾರ್ಚರ್ ಕೊಡ್ತಾಳೆ.
ಹಾಂ, ಏನು ಟಾರ್ಚರ್ ಕೊಡ್ತಾಳೆ ನಿನಗೆ?
ಆ, ಚೆನ್ನಾಗಿಲ್ಲ.
ಹಾಂ.
ಅದಕ್ಕೆ ಓಡಿಸ್ಬಿಡೋಣ ಅಂತ. ಬೇರೆ ಮದುವೆ ಮಾಡ್ಕೊತೀನಿ ಇನ್ನೊಂದು ಬೆಳ್ಳಗಿರೋದು.
ಬೇಡ ಬೇಡ.
ಬೆಳ್ಳಗಿರೋ ಹುಡುಗಿನ ಮದುವೆ ಮಾಡ್ಕೊತೀನಿ, ಸುಮ್ಮನಿರೋ.
ಈಗೇನು ಅವಳೇನು ಬೆಳಗಿಲ್ವಾ?
ಎಲ್ ಬೆಳ?
ನೀನೇ ಕಪ್ಪಗಿದ್ಯಾ, ಅವಳು ಚೆನ್ನಾಗವಳೆ. ನೀನೇ ಕಪ್ಪಗಿದ್ಯಾ, ನೀನು ಒಪ್ಪಿದ್ದೆ ಅವಳು ಹೆಚ್ಚು.
ಆ? ಏನಿದು ಈ ತರ ಅಜ್ಜಿ?
ಇನ್ನೇನು?
ಅವಳು ಒಪ್ಪಿದ್ದೆ ಹೆಚ್ಚಂತೆ ನನ್ನನ್ನ.
ಅವಳು ಒಪ್ಪಿರೋದೇ ಹೆಚ್ಚು.
ಹಂಗಾರೆ ಇನ್ಯಾರು ಒಪ್ಕೊಳ್ಳಲ್ಲ ನನ್ನ ಹಂಗಾರೆ.
ಚೆನ್ನಾಗಿದೆಯಾ?
ಹಾ, ಕಪ್ಪಗಿದ್ರು ನೋಡಿಲೆ ಒಂದ್ಸತಿ ಹೆಂಗಿದ್ದೀನಿ.
ಅದೇ ಚೆನ್ನಾಗಿದೆಯಾ?
ಹಾ.
ಏನು ಕಮ್ಮಿ ಆಗಿಲ್ಲ.
ಏನು ಕಮ್ಮಿ ಆಗಿಲ್ವಾ? ಎಲ್ಲ ಜಾಸ್ತಿ. ಮತ್ ನೀನು ಒಪ್ಕೋ.
ನಮಗೇನು ಒಪ್ಪಿಯಪ್ಪ.
ಮಕ್ಕಳಂದ್ರೆ ಎಲ್ಲರಿಗೂ ಒಪ್ಪಿಗೆ ಅಲ್ಲ.
ಪಾಪ. ಅಜ್ಜಿ, ಈಗ ಸರಿ ಮಂಜುಳಮ್ಮನ್ ಕರ್ಕ ಬರ್ಲ ಹೋಗಿ, ಅವ್ರ ಅಮ್ಮನ ಮನೆಗೆ ಹೋಗ್ಬಿಟ್ಟವಳೆ. ರಾತ್ರಿ ಹೊಡೆದ್ ಕಳಿಸ್ಬಿಟ್ಟೆ.
ಎಲ್ಲಿ ಅವರ ಅಮ್ಮನ ಮನೆ?
ಅವ್ರ ಅಮ್ಮನ ಮನೆ ತಿಪಟೂರು.
ತಿಪಟೂರು ನಮ್ಮ.
ಹ್ಞೂ, ಜಾಸ್ತಿ ಮಾತಾಡಿದ್ಲು, ಸರಿಯಾಗಿ ಕೊಟ್ಟು ಕಳಿಸ್ದೆ.
ನೀನು ಹೊಡಿಬೇಡಪ್ಪ.
ಯಾಕೆ?
ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿನಾ? ಹೆಂಗ್ ಗೊತ್ತಾಯ್ತು ಒಳ್ಳೆ ಹುಡುಗಿ ಅಂತ?
ನನಗೆ ಗೊತ್ತಾಯ್ತು.
ಹೆಂಗೆ?
ಮನ್ಸು ನೋಡಿದ್ರೇನೆ ಗೊತ್ತಾಗುತ್ತೆ ಒಳ್ಳೆಯವರು ಕೆಟ್ಟವರು ಅನ್ನೋದು.
ವಾ. ಸಾಕ್ ಬಿಡಜ್ಜಿ, ನಿಮ್ಮಂತ ಮುದ್ದಾದ ಮನ್ಸುಗಳಲ್ಲಿ ಆ ಥರ ಭಾವನೆಗಳಿದೆಯಲ್ಲ.
ಒಳ್ಳೆ ಬುದ್ಧಿ ಇದ್ರೆ ಸಾಕು.
ಎಷ್ಟು ದಿನ ಆಯ್ತು ಅಜ್ಜಿ ಇಲ್ಲಿಗೆ ಬಂದು ನೀನು?
ನಾನು ಬಂದು ಆಯ್ತು 2 ತಿಂಗಳು.
2 ತಿಂಗಳು. ಚೆನ್ನಾಗಿದೆಯಾ ಇಲ್ಲಿ ಬಂದ್ಮೇಲೆ? ಆರಾಮಾಗಿದೆಯಾ?
ನನ್ನ ಒಂದು ದಿವಸನೂ ಒಂದು ಮಾತು ಬಂದಿಲ್ಲ, ಬೈಲಿಲ್ಲ.
ಹಾಂ.
ಪಾಪ. ಈಗ ಈ ಅಜ್ಜಿ ಆ ಹುಡುಗಿನ ಗೋಳು ಕೇಳೋದು.
ಹಾಂ ಅಜ್ಜಿ, ಈಗ ಮಂಜುಳಮ್ಮ ಬರ್ತದಲ್ಲ ಇಲ್ಲಿಗೆ, ಮಂಜುಳಾ ಚೆನ್ನಾಗಿ ಮಾತಾಡಿಸ್ತಾಳ?
ಮಾತಾಡಿಸ್ತಾಳೆ.
ಊಟ ಎಲ್ಲ ಕೊಡ್ತಾರಾ? ಕಾಫಿ ಎಲ್ಲ ಕೊಡ್ತಾರಾ?
ಎಲ್ಲ ಕೊಡ್ತಾರೆ.
ಹಾಂ, ಏನಂತ ಮನೇಲಿ ಜಾಸ್ತಿ ಬೈತಾರಾ, ಇಲ್ಲಿ ಜಾಸ್ತಿ ಬೈತಾರಾ?
ಮನೇಲಿ ಯಾರು ಬೈಯೋರಿಲ್ಲ.
ನಿಮ್ಮ ಮನೇಲಿ?
ನಮ್ಮ ಮನೇಲಿ ಯಾರು ನನ್ನ ಬೈಯಲ್ಲ.
ಮತ್ತೆ ಹೊಡೆದ್ರು ಅಂದೆ?
ಅವಳು ಚಿಕ್ಕ ಸೊಸೆ.
ಚಿಕ್ಕ ಸೊಸೆ ಹೊಡೆದ್ರಾ? ಇಲ್ಲಿ?
ಇಲ್ಲಿ ಯಾರು ಬೈಯಲ್ಲ.
ಬೈಯಲ್ವಾ? ಹ್ಮ್, ಆಯ್ತು, ಚೆನ್ನಾಗಿರು ಖುಷಿ ಖುಷಿಯಾಗಿ.
ದೊಡ್ಡ ಸೊಸೆನೇ ದೇವ್ರು ಅಂತವಳು.
ಹೌದಾ? ಹ್ಮ್.
ನಾನು ಅದಕ್ಕೆ ಅವಳನ್ನ ಕೊಂಡಾಡೋದು.
ಹೌದಾ? ನನ್ನ?
ನಿನ್ನೂ ಅಷ್ಟೇ.
ಏನು ನನ್ನ ಕೊಂಡಾಡಿಲ್ಲ ಮತ್ತೆ?
ಕೊಂಡಾಡ್ತೀನಿ ನಾನು.
ಏನಂತ?
ಅವ್ರು ಇರ್ತಾವ ಯಪ್ಪ, ತುಂಬ ಒಳ್ಳೆಯದಂತೀನಿ.
ಹೌದಾ? Thank you. ಅಜ್ಜಿ, ಇಲ್ಲಿ ನೋಡಿಲ್ಲಿ, ನನ್ ನೋಡು, ನಾನು ಹೆಂಗ್ ಕಾಣ್ತಿದ್ದೀನಿ? ಇಲ್ಲಿ ನೋಡ್, ಹೆಂಗ್ ಕಾಣಿಸ್ತಿದ್ದೀನಿ ನೋಡ್ದ ಇಲ್ಲಿ? ಹಿಂಗ್ ನೋಡು.
ಮಗ.
ಆ ಬಿಡು, ನಿನ್ ಮಗ ಬಂದಿಲ್ಲ ಅಂದ್ರೇನು, ನಾನು ಇಲ್ವೇ? ಅವೋ ಕೇಳವ ಇಲ್ಲಿ, ನಾನು ಇಲ್ವೇ ಮಗ ಇಲ್ಲಿ? ಬಾ, ಇಬ್ರು ಒಂದ್ ಸ್ಟೆಪ್ ಹಾಕೋಣ ಬಾ. ಏಯ್ ಬಾ, ಒಂದ್ ಸ್ಟೆಪ್ ಹಾಕೋಣ ಬಾ. ಬಾಯ್ ಬಾಯ್ ಬಾ, ಇಬ್ರು ಒಂದ್ ಸ್ಟೆಪ್ ಹಾಕೋಣ ಬಾ. ಆ? ಬಾಯ್ಲಿ ಬಾಯ್ಲಿ, ಇಬ್ರು ಸೇರಿ ಒಂದೇ ಒಂದ್ ಡ್ಯಾನ್ಸ್ ಆಡೋಣ ಬಾಯ್ಲಿ.
ಅಮ್ಮನು ನೀನು.
ಆಯ್ತು ಬಾ, ನಾನ್ ನಿನ್ ಜೊತೆನೆ ಆಡ್ಬೇಕು ಡ್ಯಾನ್ಸು.
ಬೇಡ.
ಬಾಯ್ಲಿ, ಹಾ ಬಾಯ್ ನೋಡಿಲ್ಲ.
ನನ್ಗಾಗಲ್ಲ.
ಈಗ ನೀನ್ ಅಳ್ತಿದ್ದೆ ತಾನೆ ಇಷ್ಟೊತ್ತು? ಈಗ ಅಳ್ತಿದ್ದೆ ತಾನೆ ಇಷ್ಟೊತ್ತು? ಅಮ್ಮ ಬಾ, ಇಬ್ರು ಒಂದ್ ಸ್ಟೆಪ್ ಹಾಕೋಣ ಬಾ.
ಬೇಡ.
ಬಾ. ಓಲಿ, ನನ್ ಮದ್ವೆ ಆಯ್ತೀಯಾ?
ಬಂದಮ್ಮ, ಮದ್ವೆ ಆಗಿಲ್ಲ.
ಏ, ಅವಳು ಇರ್ಲಿ, ನಿನ್ ಎರಡನೇ ಹೆಂಡ್ರು, ನಿನ್ ಮಾಡ್ಕೊತೀನಿ ಎರಡನೇ ಹೆಂಡ್ರು.
ಬೇಡ ಹೋಗು.
ಆ? ಮಂಜಮ್ಮಂಗೆ ಒಪ್ಪಿಸ್ತೀನಿ.
ಬೇಡಪ್ಪ.
ಇಲ್ಲಿ ನೋಡಿಲ್ಲಿ, ಮಂಜಮ್ಮಂಗೆ ಒಪ್ಪಿಸ್ತೀನಿ. ಹಂಗಂತೀಯಾ? ಆಯ್ತು, ಅಳಬಾರ್ದು. ಆ, ಖುಷಿ ಆಯ್ತಾ? ಆಯ್ತು, ನಗು ಒಂದ್ಸತಿ. ಏನು ಇಲ್ಲ ಇಲ್ಲ, ಹಿಂಗ ಇಲ್ಲಿ ನಡಿಲಿ. ಏನು?
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಹುಬ್ಳಿಯಿಂದ ಅಣ್ಣಂದ್ರು ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಪಡಿಬೇಕು ಅಂತ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ನಮಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿದ್ರೆ ಅವ್ರಿಗೆ ಒಳ್ಳೇದಾಗ್ಲಿ. ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸ್ಲಿ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಬೇಕು ಅವ್ರಿಗೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ದೇವರಿಂದ ಒಳ್ಳೇದ್ ಮಾಡ್ಲಿ ಸರ್. Thank you. So ಹಾಗೆ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇದೇ ತರ ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ಬೋದು ಅಷ್ಟೇ. ನಿಮ್ಮಷ್ಟು ಮಾತಾಡೋದಲ್ಲ.
ಹೇಗಿದೆ ಆಶ್ರಮ?
ತುಂಬಾ ಚೆನ್ನಾಗಿದೆ ಸರ್.
ಎಲ್ಲಿಂದ ಬಂದಿದ್ದೀರಾ?
ಸರ್, ನಾನು ಆಕ್ಚುಲಿ ಕಾರಟಗಿ, ಕೊಪ್ಪಳ ಡಿಸ್ಟಿಕ್ ಬಂದಿದ್ದೀನಿ.
ಕೊಪ್ಪಳ.
ಇವ್ರು ನಮ್ಮ ಚಿಕ್ಕಪ್ಪ ಹುಬ್ಳಿ ಇರ್ತಾರೆ.
ಕೊಪ್ಪಳದಲ್ಲಿ? ಹಾ, ಕೊಪ್ಪಳ, ಹುಬ್ಳಿ, ಉತ್ತರ ಕರ್ನಾಟಕದಿಂದ ಬಂದಿದ್ದೀರಿ ಇವಾಗ.
ಹಾ, ಎಸ್ ಸರ್. ಸರ್, ಚೆನ್ನಾಗಿದೆ ಸರ್.
ಸೊ ಹೇಗಿದೆ ನಮ್ಮ ಆಶ್ರಮ?
ಇಷ್ಟೊಂದು ಜನ
ಉತ್ತರ ಕರ್ನಾಟಕ ಜನರಿಗೆ ಏನ್ ಹೇಳ್ತೀರಾ?
ನಿಜವಾಗ್ಲೂ ಒಂದು ಆಶ್ರಮ ಇದೆ, ಯಾರು ಇದ್ರೆ ಬಂದು ಇಲ್ಲಿ ಒಂದು ನಿಮ್ಗೆ ಆದಷ್ಟು ಒಂದು ಸೇವೆ ಮಾಡೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you sir, thank you.
ಹಾಂ.
ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಅವ್ರಿಗೆ. Thank you. ನಿಮ್ಮೆಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಇಲ್ಲಿ ಬಂದಿರೋದಕ್ಕೆ ಉತ್ತರ ಕರ್ನಾಟಕದ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾಕೆಂದ್ರೆ ನಿಮ್ಮೆಲ್ಲರೂ ಸಹಕಾರ, ಪ್ರೀತಿ ಜನಸ್ನೇಹಿ ಆಶ್ರಮದ ಮೇಲೆ ಸದಾ ಹೀಗೆ ಇರ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. Thank you, thank you. Plates ಕೊಡಿ ಸರ್.